ನೋಡಿ, ಒಂದು ಚುನಾವಣೆ ಅಂದ ತಕ್ಷಣ ನಾನು ಮೊದಲೇ ಹೇಳಿದ್ದೆ, ಚುನಾವಣೆ ಅನ್ನುವುದು ಪ್ರಜಾಪ್ರಭುತ್ವದ ಹಬ್ಬ. ಅದನ್ನು ನಾವು ಪ್ರೀತಿ ಸಂಭ್ರಮದಿಂದ ನಾವು ಆಚರಿಸಬೇಕು. ಕಾಂಗ್ರೆಸ್ ಪಕ್ಷ ಈ ಬಾರಿ ಚುನಾವಣೆಯನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸುತ್ತೆ. ಈ ಚುನಾವಣೆಯನ್ನು ಜನರ ಬಳಿ ಕಾಂಗ್ರೆಸ್ ಪಕ್ಷದ ಸಾಧನೆಗಳು ಏನಿದೆ ಅದನ್ನು ಇಟ್ಕೊಂಡು ಹೋಗಿ ಪ್ರೀತಿ ಹಂಚುವ ಕೆಲಸವನ್ನು ಮಾಡಿ ಈ ಚುನಾವಣೆಯನ್ನು ಎದುರಿಸುವಂಥದ್ದು. ಆದರೆ ಇನ್ನೊಂದು ಪಕ್ಷದವರ ಚುನಾವಣೆ ಇದು ಹೇಗಿರುತ್ತಂದರೆ ದ್ವೇಷವನ್ನು ಹುಟ್ಟಿಸುವಂಥದ್ದು, ಜನರ ನಡುವೆ, ಧರ್ಮದ ನಡುವೆ ಬೇರೆ ಬೇರೆ ರೀತಿಯ ಗೊಂದಲಗಳನ್ನು ಏರ್ಪಡಿಸುವಂಥ ಕೆಲಸ ಇನ್ನೊಂದು ಪಕ್ಷದವರು ಮಾಡುವಂಥದ್ದು. ಅರ್ಥ ಆಯ್ತಲ್ಲ? ಅದರಿಂದ ನಿನ್ನೆ ಇವರು ಮಾಡಿರುವಂಥದ್ದು ಘಟನೆ ಇದೆಯಲ್ಲ, ಮೊನ್ನೆ ಅಂತಲ್ಲ, ಮೊನ್ನೆ ಜೆರೋಸ ಶಾಲೆಯ ವಿಷಯದ ಇಲ್ಲಿ ಒಬ್ಬ MLA ಅಂತ ಇದ್ದ, ನನಗೆ ನಾಚಿಕೆ ಆಗುತ್ತೆ ನನಗೆ. ಇವರೊಬ್ಬರು MLAನ ಅಲ್ಲ ಅಥವಾ ಗೂಂಡನ ಅಂತ ಹೇಳಿ ಯಾವ ರೀತಿಯ ಕೆಲಸ ಇವರು ಮಾಡಬೇಕು? ಒಬ್ಬ MLA ಆದವರಿಗೆ ಕನಿಷ್ಠ ಒಂದು ಸೌಜನ್ಯ ಆದರೂ ಇರಬೇಕು. ಎಲ್ಲಿ ಅವರು ಹೋಗಿ ಮತ ಕೇಳಬೇಕು ಅನ್ನೋದು. ಒಂದು ಕಡೆ ಉತ್ಸವ ನಡೀತಾ ಇದೆ, ಅಲ್ಲಿ ಹೋಗಿ ಮತಯಾಚನೆ ಮಾಡಲಿಕ್ಕೆ ಇವನು ನಮ್ಮ ಕೋಡ್ ಆಫ್ ಕಾಂಡಕ್ಟ್ ಪ್ರಕಾರ ಅದು ತಪ್ಪು, ಅದರ ಮೇಲೆ ಈಗ ಕೇಸ್ ಆಗುತ್ತೆ. ಇವರಲ್ಲಿ ಹೋಗಿ ಅಲ್ಲಿ ಮತಯಾಚನೆ ಮಾಡೋದು, ಮೋದಿಜಿ ಜೈ ಮೋದಿಜಿ ಅಂತ ಹೇಳೋದು, ಇದೆಲ್ಲ ಏನು ಸ್ವಾಮಿ? ನೀವು ಏನು ಇದು ಮಾಡಲಿಕ್ಕೆ ಕೆಲಸ ಮಾಡಿ, ನೀವು ಜನರ ಪ್ರೀತಿ ಗಳಿಸಿ ಓಟ್ ಕೊಡ್ತಾರೆ ನಿಮಗೆ. ನೀವು ಅದು ಬಿಟ್ಟು ಜನರನ್ನು ಯಾಮರಿಸುವಂಥ ಕೆಲಸ, ಈ ದ್ವೇಷಗಳನ್ನು ಉಂಟು ಮಾಡುವಂಥ ಕೆಲಸ ನೀವು ಮಾಡಿ. ಕಾಂಗ್ರೆಸ್ಗೆ ಯಾರು ಹೋಗಿ ಕೂಡ ಅಲ್ಲಿ ಓಟ್ ಕೇಳಲಿಲ್ಲ. ಇವರು ಮಾಡಿದಂಥ ಕೆಲಸಗಳಿಗೆ ಅಲ್ಲಿ ಪ್ರತಿಭಟನೆ ಮಾಡಲು ಅವರು ಅಲ್ಲಿ ಬಂದಿರೋದಂಥದ್ದು.